ಶಿರಾ ಇತಿಹಾಸ ಭಾಗ ಟು. ಈ ಬಸವಂಗಿ ಬೆಟ್ಟದಾಗೆ ಶಿವಪಾರ್ವತಿ ಪಾದ, ಗಣೇಶನ ಪಾದ ಇದಾವಂದ್ರೆ ನೀವು ನಂಬ್ತೀರಾ? ನೀವು ನಂಬಲ್ಲ ಅಂತ ನನಗೆ ಗೊತ್ತು. ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ನಾವೀಗ ಹೋಗ್ತಾ ಇದ್ದೀವಿ ಮೂರನೇ ಬಾಗಿಲ ಹತ್ರ. ನೋಡಿ, ಇದೇನೆ ಮೂರನೇ ಹೆಬ್ಬಾಗಿಲು. ಹೋದ್ ವಿಡಿಯೋದಾಗ ನೋಡಿದ್ರಿ ಎರಡು ಹೆಬ್ಬಾಗಿಲು, ಹಾಗೇನೆ ಎರಡು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿದ್ರಿ. ಈ ವಿಡಿಯೋದಾಗೆ ಶಿವ ಪಾರ್ವತಿ ಪಾದ, ಗಣೇಶನ ಪಾದ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಆಗಿನ ಕಾಲದ ರಾಜರುಗಳು ಈ ಕೋಟೆಗೆ ಏಳು ಹೆಬ್ಬಾಗಿಲು ಇಕ್ಕಿದಾರಂತೆ. ಇನ್ನ ನಾಲ್ಕು ಹೆಬ್ಬಾಗಿಲು ಬಾಕಿ ಇದ್ದಾವೆ, ತೋರಿಸ್ತೀನಿ ಬನ್ನಿ ನೋಡೋಣ. ಮೂರನೇ ಹೆಬ್ಬಾಗಿಲು ಆಗ್ತಾಲೆ ನಾಲ್ಕನೇ ಹೆಬ್ಬಾಗಿಲು ಸಿಗುತ್ತೆ. ನೋಡ್ಗುರು, ನಾಲ್ಕನೇ ಹೆಬ್ಬಾಗಿಲು ಬಂತು. ಇನ್ನ ಮೂರು ಹೆಬ್ಬಾಗಿಲು ಇದ್ದಾವೆ ಬಾಕಿ. ನಾಲ್ಕನೇ ಹೆಬ್ಬಾಗಿಲು ದಾಟ್ತಲೆ ಮೆಟ್ಲುಗಳು ಸಿಕ್ಕಿವು. ನೋಡಿ ಫ್ರೆಂಡ್ಸ್, ತುಂಬಾನೇ ಮೆಟ್ಲುಗಳು ಹತ್ಕೊಂಡು ಕಷ್ಟಪಟ್ಕೊಂಡು ನಿಮಗೆ ಇತಿಹಾಸಗಳನ್ನ ಹೇಳ್ಕೊಂಬರ್ತಾ ಇದ್ದೀನಿ. ನನ್ನ Maruthi Sira ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಐದನೇ ಹೆಬ್ಬಾಗಿಲು. ಮಳೆ ಬಂದು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಅಂತೂ ಇಂತೂ ಐದನೇ ಹೆಬ್ಬಾಗಿಲು ತೋರಿಸ್ಬಿಟ್ಟೆ. ನಮಗೆ ಇನ್ನು ಉಳ್ದಿರೋದು ಇನ್ನು ಎರಡೇ ಹೆಬ್ಬಾಗಿಲು, ಅವನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ನೀವೆಲ್ಲರೂ ಕಾಯ್ತಿದ್ದಂಥ ಶಿವಪಾರ್ವತಿ ಪಾದ, ಗಣೇಶನ ಪಾದ ಈಗ ತೋರಿಸ್ತಾ ಇದ್ದೀನಿ ನೋಡಿ. ಈ ವಿಡಿಯೋದಾಗೆ ಕರೆಕ್ಟಾಗಿ ಗಮನಿಸಿ, ನಾನು ರೌಂಡ್ ಮಾರ್ಕ್ ಹಾಕಿದ್ದೀನಲ್ಲ, ಅದರೊಳಗಡೆ ಇದೆ ಶಿವಪಾರ್ವತಿ ಪಾದ. ಆ ಚಿಕ್ಕದಾಗೆ ಕಾಣ್ತಿದೆಯಲ್ಲ, ಅದೇ ಗಣೇಶನ ಪಾದ. ಶಿವಪಾರ್ವತಿ ಪಾದ ಒಂದು ಕಡೆ ಆದರೆ ಗಣೇಶನ ಪಾದ ಒಂದು ಕಡೆ ಇದೆ. ಕರೆಕ್ಟಾಗಿ ಗಮನಿಸಿ ನೋಡಿ. ಹಾಗೇನೆ ಕೈ ಮುಕ್ಕಳ್ರಿ. ಈ ಬಸವಂಗಿ ಬೆಟ್ಟಕ್ಕೆ ಶಿವ ಪಾರ್ವತಿ ಬಂದು ಒಂದು ನಂದಿನ ಸೃಷ್ಟಿ ಮಾಡಿ ಇಲ್ಲೇ ಇಟ್ಟಿದ್ದಾರೆ. ಆ ನಂದಿ ಹತ್ರ ಶಿವ ಪಾರ್ವತಿ ಏನಂತ ಹೇಳಿದ್ರಂದ್ರೆ, ನಂದಿ ನಿನ್ನ ಹತ್ರ ಯಾವ ಭಕ್ತಾದಿಗಳು ಬರ್ತಾರೋ, ನಮ್ಮ ಊರಿಗೆ ಮಳೆ ಬೆಳೆ ಏನೂ ಇಲ್ಲ, ಮಳೆ ಬರಂಗ್ ಮಾಡಪ್ಪ ನಂದೀಶ ಅಂತ ಯಾರು ನಿನ್ನನ್ನು ಬೇಡ್ತಾರೋ ಅವರ ಬೇಡಿಕೆನ ನನ್ನ ಹತ್ರ ತಂದು ಹೇಳು, ನಾನು ಅವ್ರ ಊರಿಗೆ ಮಳೆ ಸುರಿಸ್ತೀನಿ ಹಂಗಂತ ಶಿವಪ್ಪ ಹೇಳಿತಂತೆ. ಇಷ್ಟೆಲ್ಲ ಕತೆ ಪುರಾಣ ಹೊಂದಿರೋ ನಂದೀಶ ಎಲ್ಲಿದೆ ಅಂತ ನೋಡಬೇಕಂದ್ರೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.